ದುಡಿಯುವಂಥ ಸಾಕಷ್ಟು ವಿಧಾನಗಳು ಗೊತ್ತಿದ್ದಾವೆ, ಮುಂದೆನೂ ಮಾಡುವಂಥ ಅವಕಾಶಗಳು ಸಾಕಷ್ಟು ಇದ್ದಾವೆ. ನನಗೆ ಇವತ್ತಿರೋದು ಒಂದೇ ಒಂದು ಧ್ಯೇಯ, ಒಂದೇ ಒಂದು ಗುರಿ, ಯುದ್ದಕಾಂಡ ಸರಿಯಾದ ರೀತಿಯಲ್ಲಿ ಮನಸ್ಸುಗಳಿಗೆ ತಟ್ಟಬೇಕು. ಪ್ರೆಸ್ ಮೀಟಲ್ಲಿ ಯಾರೋ ಒಂದು ಅದ್ಭುತವಾದಂಥ ಪ್ರಶ್ನೆ ಕೇಳಿದ್ರು. ನಾನು ಅದನ್ನು ಕ್ರಿಟಿಕ್ ಆಗಿ ಅಥವಾ ಟೀಕೆ ಅಂತ ಖಂಡಿತ ಭಾವಿಸಲ್ಲ. ಬಹಳ ಅಮೂಲ್ಯವಾದಂಥ ಒಂದು ಪ್ರಶ್ನೆ. ಆ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವು ಎಲ್ಲ ಕಡೆ ಈ ಥರದ ಮೆಸೇಜಸ್ ನೋಡ್ತಾನೆ ಇರ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಮತ್ತೆ ನೀವು ಅದನ್ನ ಹೇಳೋಕೆ ಪ್ರಯತ್ನ ಪಟ್ಟಿದ್ದೀರಿ, ಅದೆಷ್ಟು ಮಟ್ಟಿಗೆ ಗೆಲ್ಲುತ್ತೆ ಅಂತ. ತುಂಬಾ ವ್ಯಾಲಿಡ್ ಕ್ವಶನ್ ಅದು. ನಾನು ಅವಾಗಲೂ ಹೇಳಿದ್ದೆ, ನಮ್ಮ ಮನೆಯಲ್ಲಿ ಒಂದು ಗಿಡ ಹಾಕ್ತೀವಿ, ಎಲ್ಲ ಕಡೆನೂ ಗಿಡಗಳಿದೆ ಅಂದ್ರೆ ನಮ್ಮ ಮನೆಯಲ್ಲಿ ಯಾಕೆ ಹಾಕ್ತೀವಿ ಅಂತ, ಎಲ್ಲರೂ ಹಾಕ್ಬೇಕು. ಸೊ ಅದೇ ಥರನೇ ಒಳ್ಳೆ ಮನಸ್ಸು ಅಲ್ಲೂ ಇದೆ ಅಂದ್ರೆ ಇಲ್ಲೂ ಎಲ್ಲ ಕಡೆನೂ ಅದೇ ಕಾಣ್ತಾ ಹೋಗ್ಬೇಕು. ಇವತ್ತಿನ ಯುವ ಪೀಳಿಗೆ ನೋಡಿದ್ರೆ ಬಹಳ ಬೇಸರ ಆಗುತ್ತೆ. ಅಂದ್ರೆ ಎಲ್ಲೊಂದು ಕೆಟ್ಟ ಕೃತ್ಯಗಳು ಮಾಡೋದಕ್ಕೆ ಸಾಕಷ್ಟು ಪ್ರೇರಣೆಗಳು ಬರ್ತಾ ಇದೆ, ಅದನ್ನು ಮೀರಿ ಒಳ್ಳೆತನ ನಿಲ್ಲಬೇಕು. ಕೆಟ್ಟದನ್ನ ನೋಡ್ತಾರೆ, ಅದು ಇನ್ಸ್ಪೈರ್ ಆಗುತ್ತೆ ಆ ಥರದ್ದು ಕೆಟ್ಟ ಕೆಟ್ಟ ಕೆಲಸ ಮಾಡೋದಕ್ಕೆ. ಕಾಲ ಕಳೀತಾರೆ, ಅದರಲ್ಲೇ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಪದೇ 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 ಒಳ್ಳೆತನ ಹೇಳ್ತಾರೆ, ಒಳ್ಳೆತನ ಜಾಸ್ತಿ ಆಗ್ಬೇಕು. Ratio of good things compared to bad things, good things ಜಾಸ್ತಿ ಆಗ್ತಾ ಹೋಗ್ಬೇಕು. ಅದರಲ್ಲಿ ನಂದು ಒಂದು ಪ್ರಯತ್ನ. ಈ ಥರದ ಸಿನಿಮಾ ನೋಡಿ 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 ನಮ್ಮ ಜಗತ್ತು ಕ್ಲೀನ್ ಆಗಬೇಕು, ಒಳ್ಳೆ ಸೊಸೈಟಿ ನಿರ್ಮಾಣ ಆಗಬೇಕು, ಒಳ್ಳೆ ದೇಶ ನಿರ್ಮಾಣ ಆಗಬೇಕು, ಒಳ್ಳೆ ದೊಡ್ಡ ಭವಿಷ್ಯ ನಿರ್ಮಾಣ ಆಗಬೇಕು ದೇಶಕ್ಕೆ. ಸೊ ಆ ಒಂದು ಪ್ರಯತ್ನದಲ್ಲಿ ನಾವು ಗೆದ್ದಿದ್ದೀವಿ. ನನಗೆ ಹೆಮ್ಮೆ ಇದೆ. ಇದು ಎಷ್ಟು ಗಳಿಕೆ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ. ನನ್ನ ಮುಂಚೆ ಇದ್ದಿದ್ದು ಅದೇ ಉದ್ದೇಶ, ಇವತ್ತು ಕೂಡ ಅದೇ ಉದ್ದೇಶ. ಒಳ್ಳೆತನ ಗೆದ್ದಿದೆ, ಒಳ್ಳೆ ಪ್ರಯತ್ನ ಗೆದ್ದಿದೆ. ನಾಳೆ ದಿನ ನಾನು ಹೋದ್ಮೇಲೂ ಕೂಡ ಇದು ನೆನೆಸ್ಕೊಳ್ತಾರೆ, ಅಜಯ್ ತನ್ನ ಪ್ರೊಡಕ್ಷನ್ ಇಂದ ಒಂದು ಅದ್ಭುತವಾದಂಥ ಸಿನಿಮಾ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಟ್ಟಿದ್ದಾನೆ ಅಂತ. ಇದಕ್ಕಿಂತ ದೊಡ್ಡ ಗೆಲುವು ನನಗೆ ಬೇಕಾಗಿಲ್ಲ. ಸೊ ಅದರಲ್ಲಿ ನಾನು ಗೆದ್ದಿದ್ದೀನಿ. ಆ ಒಳ್ಳೆತನಕ್ಕೆ ನೀವೆಲ್ಲರೂ ಸಾಥ್ ಕೊಟ್ಟಿದ್ದೀರಾ. ನನ್ನ ಇಡೀ ತಂಡ ನನ್ನ ಜೊತೆ ನಿಂತ್ಕೊಂಡಿದೆ. ಒಳ್ಳೆ ಮನುಷ್ಯರಿದ್ದಾರೆ, ಒಳ್ಳೆತನ ಜಗತ್ತಲ್ಲಿ ಇದೆ ಅನ್ನೋದಕ್ಕೆ ಈ ಸಮಾರಂಭ, ಈ ಹಾಲ್ ಇದಕ್ಕೆ ಸಾಕ್ಷಿ. ಸೊ thanks. ಮಿಕ್ಕಿದೆಲ್ಲರೂ ಅವರವರ ಅಭಿಪ್ರಾಯನ ಮಾತಾಡಲಿ. ಮತ್ತೊಮ್ಮೆ ನಿಮಗೂ ಮತ್ತು ನನ್ನ ಇಡೀ ತಂಡಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಯುದ್ದಕಾಂಡ.
ಅವಳೊಬ್ಬಳೇ ಸಿನಿಮಾ ನೋಡ್ಕೊಂಡು ಬಂದ್ಲು. ಸಿನಿಮಾ ಆದಮೇಲೆ ಒಂದು 6:45ಗೆ ಫೋನ್ ಮಾಡಿದ್ಲು. ಫೋನ್ ಮಾಡಿ ಮಾತಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಅಳ್ತಾ ಇದ್ಲು. ಆಮೇಲೆ ಮನೆಗೆ ಬಂದು ನನ್ಗೆ ಹೇಳಿದ್ಲು, ಇಷ್ಟು ಕನ್ನಡದಲ್ಲಿ ನಿನಗೆ ಇಷ್ಟು ಒಳ್ಳೆ ರೋಲ್ ಯಾರು ಕೊಟ್ಟಿರಲಿಲ್ಲ, ಮತ್ತು ನಿನ್ನ ಇಷ್ಟು ಈ ರೀತಿಯಲ್ಲಿ ನಿನಗೆ ಯಾರೂ ಪ್ರೊಜೆಕ್ಟ್ ಮಾಡಿರಲಿಲ್ಲ, ನೀ ಇಂಥವ್ರ ಜೊತೆ ಕೆಲಸ ಮಾಡಬೇಕು, ಬೇರೆದೆಲ್ಲ ಸುಲಭ ಒಪ್ಕೋಬೇಡ, ನಿನ್ಗೆ ಏನಿವೆ ದುಡ್ಡೆಲ್ಲ ಇಂಟ್ರೆಸ್ಟ್ ಇಲ್ಲ, ಹೋಗಿ ಮಾಡಬೇಡ ನೀನು ಅಂತಂದು. ನಂಗೆ ಅದು ನಿಜ ಅನಿಸ್ತು. ಆದರೆ ನೋಡಿ, ಸಿನಿಮಾಗೆ ಒಂದು ಕಷ್ಟ ಇದೆ. ಅಂದರೆ whatever the budget of ಇದು ಪ್ರಿಂಟ್ ಆ್ಯಂಡ್ ಅಡ್ವರ್ಟೈಸಿಂಗ್ ಅಂತ ಕರಿತೀವಿ, P&A cost, ನೀವು 5 ಕೋಟಿ, 2 ಕೋಟಿ, 3 ಕೋಟಿ ಏನೇ ಖರ್ಚು ಮಾಡಿರಿ, ಕಡೆಗೂ ಅದು ಒಂದು ತೀವ್ರತೆ ಇದೆಯಲ್ಲ ಅದರ, ಅಂದರೆ ಇದರ ಬಗ್ಗೆ ಒಂದು ವಿಷಾದವನ್ನ ಇವಾಗ ಅಜಯ್ ಮಾಡುವ ಪಾತ್ರ ವ್ಯಕ್ತ ಮಾಡೋದ್ರಲ್ಲಿ ಒಂದು ತೀವ್ರತೆ ಇದೆಯಲ್ಲ, ಅದು ಎಲ್ಲರನ್ನೂ ಕಾಡುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ನಮಗೆ ಗೊತ್ತಿದೆ, ಇದು ರಸ್ತೆಯಲ್ಲಿ ಬೆಂಗಳೂರಿನಲ್ಲಿ ಓಡಾಡ್ತಿದ್ರೆ ಎಲ್ಲ ಕಡೆ ಕಸ ಬಿಸಾಕಿರ್ತಾರಲ್ಲ, ಎಷ್ಟು ಬೇಸರ ಆಗುತ್ತೆ, ಹೆಂಗಿತ್ತು ಊರು ಈ ಥರ ಆಗಿದೆ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಅದ್ರ ಬಗ್ಗೆ ಯಾರೋ ಅದನ್ನು ತೀವ್ರವಾಗಿ ತಿರ್ಗಾ ಮನಸ್ಸಿಗೆ ತಟ್ಟೋ ಥರ ಹೇಳಿದ್ರೆ ಏನಾಗುತ್ತೆ, ಅದನ್ನ ನಾಟತೆ ಏನಾದ್ರು ಮಾಡಬೇಕು ಅಂತ ಅನ್ಸುತ್ತೆ. ಆ ಥರ ನಾಟು ಅಂತ ಆಗಬೇಕು ಅನ್ನೋದಕ್ಕೆ ಈ ವರ್ಡ್ ಆಫ್ ಮೌತ್ ಇವಾಗ ಇರೋದಕ್ಕಿಂತ ಹೆಚ್ಚಾಗ್ಬೇಕು. ಏನೊಂದು 20-25 ಸಾವಿರ ಜನ.
ಸಿನಿಮಾದು ಸಕ್ಸಸ್ ಅಂತಾಗ್ಲಿ ಅಥವಾ ಓಕೆ ಆವ್ರೇಜ್ ಆಗಿ ಆಯ್ತು ಅಂತಂದಾಗ ಅತಿ ಹೆಚ್ಚಾಗಿ ಯೂಶಲಿ ಅದು ಎಫೆಕ್ಟ್ ಆಗೋದು ಒಂದು ಪ್ರೊಡ್ಯೂಸರ್ಗೆ ಪ್ಲಸ್ ಸಿನಿಮಾದ ನಾಯಕ ನಟನ್ಗೆ, ಅಂದ್ರೆ ಮೇಲ್ ಆಕ್ಟರಿಗೆ. ಇದು ನಿಮ್ಗೆ ಫೈನಾನ್ಷಿಯಲಿ ಸಕ್ಸಸ್ ತಂದ್ಕೊಟ್ಟಿದ್ಯಾ ಇಲ್ವಾ ನಂಗೆ ಗೊತ್ತಿಲ್ಲ. I am assuming ಆಗಿರುತ್ತೆ. ಇನ್ನೂ ಬೆಟರ್ ಆಗಿ ಆಗ್ಬೇಕು. ಅಟ್ಲೀಸ್ಟ್ ನೀವು ಹಾಕಿರೋ ಒಂದು ಏನಿದೆ ಅದು ಅಟ್ಲೀಸ್ಟ್ ನೀವು ವಾಪಸ್ ತಗೊಂಡಿರ್ತೀರಾ ಅಂತ, ಪ್ರಾಫಿಟ್ ಇಲ್ಲ ಅಂತಂದ್ರು. ಬಟ್ ಯಾಕಂದ್ರೆ ಈಗ ಇವಾಗ ಒಂದು ಸಿನಿಮಾ ಓಕೆ ಚೆನ್ನಾಗಾಗ್ಲಿಲ್ಲ ಅಂದ ತಕ್ಷಣ ಏ ಅವ್ನ್ದು ಏನಪ್ಪ ಸಿನಿಮಾ ಸುಮಾರಾಗಾಯ್ತು ಅಂತಂತಾರೆ. ಅದೇ ಚೆನ್ನಾಗಾಯ್ತು ಅಂದ್ರೂ ಹೀರೋನ್ ಇಟ್ಕೊಂಡೆ ಸರೌಂಡಿಂಗ್ ನಡೆಯುವಂಥದ್ದು, ಏ ಅಜಯ್ ರಾವ್ ಸಿನಿಮಾ ಸಖತ್ತಾಗಾಯ್ತಂತೆ ಅನ್ನೋ ಥರದಲ್ಲಿ. ಸೊ ಎರಡು ಎಫೆಕ್ಟ್ ಜಾಸ್ತಿ ಆಗೋದು ಹೀರೋಗೆ. ಅಂಡ್ ನೀವು ಎರಡು ಪಾತ್ರ ನಿಭಾಯಿಸಿದ್ದೀರಾ, ಹೀರೋ ಆಗಿ ಅಂಡ್ ಒಬ್ಬ ಪ್ರೊಡ್ಯೂಸರ್ ಆಗಿ. ಸೊ I hope financial ಸಕ್ಸಸ್ಗಿಂತ I think we have all gained other kind of success. So congratulations to you, and I hope you make lots of money and <laughs> ಇನ್ನೂ ಒಂದಷ್ಟು ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೆ that will be helpful.
ಮತ್ತೆ ನಮಗೂ ಚಾನ್ಸ್ ಕೊಡೋದಕ್ಕೆ.
ಹಿಂದಿನ ಸಿನಿಮಾಗಳಲ್ಲಿ ಒಬ್ಬ ಪ್ರೇಕ್ಷಕ ಟಿಕೆಟ್ ಪರ್ಚೇಸ್ ಮಾಡಿರ್ತಾನಲ್ಲ, ಅವನು ನಿರಾಶೆ ಆಗಿರ್ತಾನಲ್ಲ, ಅದು ಸಾಲ ಆಗಿ ಉಳ್ಕೊಂಡಿರುತ್ತೆ. ಆ ಸಾಲ ಇವತ್ತು ತೀರಿಸಿದ್ದೀನಿ.
ಅಂದ್ರೆ ಜನ ಸ್ಟೋರಿ ಪಾಯಿಂಟ್ಸ್ಗೆ ರೆಸ್ಪಾಂಡ್ ಮಾಡ್ತಿದ್ದಾರೆ. ಅಂದ್ರೆ ಜೋಕ್ಸ್ಗೆ ಅಥವಾ ಇನ್ಯಾವುದೋ ಹ್ಯೂಮರ್ಗೆ ರೆಸ್ಪಾಂಡ್ ಮಾಡೋದು ಬೇರೆ. ಪ್ಲಾಟ್ ಪಾಯಿಂಟ್ಸ್ ಅಂತ ಇರುತ್ತೆ ಒಂದು ಸ್ಕ್ರೀನ್ ಪ್ಲೇ ಅಥವಾ ಒಂದು ರೈಟಿಂಗಲ್ಲಿ, ಅದಕ್ಕೆ ಜನ ರೆಸ್ಪಾಂಡ್ ಮಾಡ್ತಿದ್ದಾರೆ. That is the real success ಅಂತ. ಸೊ ಇವತ್ತು ತುಂಬಾ ಪಾಸಿಟಿವ್ ಅಟ್ಮಾಸ್ಫಿಯರ್ ಅಲ್ಲಿ ನಾವು ಕೂತಿದ್ದೀವಿ ಅಂದ್ರೆ ಅದಕ್ಕೆ ಎಲ್ಲರೂ ಕಾರಣ. ಸೊ ಈ ಸಿನಿಮಾ ಮಾಡಿದ್ದೀನಿ, ಈ ಸಿನಿಮಾ ನನ್ನ ಮೂಲಕ ಆಗಿದೆ ಅನ್ನೋ ಆತ್ಮತೃಪ್ತಿ ನನಗಿದೆ.
ಬಹಳ ಖುಷಿಯಾಗಿದೆ ಏನಂತಂದ್ರೆ, ಡೇ ಒನ್ ಇಂದ ಆಕ್ಚುಲಿ ಹೌಸ್ಫುಲ್ ಶೋಸ್ ನಡೀತಾ ಇದೆ, ಮೈಸೂರಲ್ಲಾಗ್ಲಿ ಎಲ್ಲ ಕಡೆ. ಅಂಡ್ ಇವ್ರು ಥಿಯೇಟರ್ ವಿಸಿಟ್ಸ್ ಮಾಡ್ತಿರೋದ್ರದ್ದು ಗ್ಲಿಮ್ಸಸ್ ಎಲ್ಲ ನೋಡಿದ್ರೆ ಯಾವ ತರ ಜನ ಅದನ್ನ ಅಕ್ಸೆಪ್ಟ್ ಮಾಡ್ತಿದ್ದಾರೆ, ಎಷ್ಟು ಎಮೋಷನಲಿ ಕನೆಕ್ಟ್ ಆಗಿದ್ದಾರೆ ಅನ್ನೋದು ನನಗೆ ತುಂಬಾ ಪರ್ಸ್ನಲಿ ಖುಷಿ ತಂದ್ಕೊಟ್ಟಂತ ವಿಷಯ.
ಸರ್ ಹೇಳ್ದಂಗೆ ಪ್ರಕಾಶ್ ಸರ್, ಇದು completely word of mouth. Any ನಾವು ಎಷ್ಟೊಂದ್ಸಲ ಎಷ್ಟೇ ಹೇಳಿದ್ರು ಅದೊಂಥರ ಏನಂತಾರೆ, ನಮ್ದನ್ನ ನಾವೇ ತೀರಾ ಪ್ರಮೋಟ್ ಮಾಡ್ಕೊಳಕ್ ಆಗೋದಿಲ್ಲ. ನಮ್ಮನ್ನ ಎಷ್ಟಂತ ನಂಬಕ್ ಸಾಧ್ಯ ಆಡಿಯನ್ಸ್? ಸೊ ಅದೇ ಅವ್ರಿಗೆ ಪರಿಚಯ ಇರೋರು ಯಾರಾದ್ರೂ ಒಂದ್ ಮಾತು ಹೇಳಿದ ತಕ್ಷಣ "ಓ, ಹೌದಾ" ಅಂತ ಹೋಗಿ ನೋಡು ಅಂದ್ರೆ ಬಿಲೀವಬಲ್ ಫ್ಯಾಕ್ಟರು ನಮಗ್ ಪರಿಚಯಸ್ಥರು ಯಾರಾದ್ರೂ ಹೇಳಿದಾಗ ಅದು ಜಾಸ್ತಿ ಆಗತ್ತೆ. ಸೊ ಅದೇ ತರ ವರ್ಡ್ ಆಫ್ ಮೌತ್ ಅಲ್ಲೇ ನಡೀತಿದೆ ಅಂಡ್ I'm very happy. ಇವತ್ತು ಕೂಡ ಇವತ್ವರೆಗೂ ಹೌಸ್ಫುಲ್ ಶೋಸ್ ನಡೀತಿದೆ ಅಂಡ್ ನಮ್ಮ ಪರ್ಫಾರ್ಮೆನ್ಸಸ್ಗೆಲ್ಲಾನು ತುಂಬಾ ಒಳ್ಳೆ ಪ್ರಶಂಸೆ ಸಿಗ್ತಿದೆ.
ಥಿಯೇಟರ್ ವಿಸಿಟಲ್ಲೆಲ್ಲ ವಿಸಿಟ್ ಮಾಡ್ತಾ ಇದ್ದೆ. ಥಿಯೇಟರ್ ವಿಸಿಟಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ಯಾ. ಆಮೇಲೆ ಫಸ್ಟ್ ಎಲ್ಲರೂ ನನ್ನ ನೋಡ್ತಿದ್ರು. ನಾನು ಯಾಕೆ ಹೀಗೆ ನೋಡ್ತಿದ್ದಾರೆ ಅಂದ್ಕೊಂಡೆ. ಆಮೇಲೆ ಶಾಮಿಲಿನ ಶಾಮಿಲಿನ ಅಂತಿದ್ರು, ಶಾಮಿಲಿನ ಶಾಮಿಲಿನ ಅಂತಿದ್ರು. ನಾನು ಹೌದು ಹೌದು ಅಂದೆ. ಅವಾಗ photo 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 please, photo please, photo please, photo ಅಂತಿದ್ರು. ಓಕೆ ಅಂದೆ, thank you ಅಂತಿದ್ದೆ. ಥಿಯೇಟರ್ಗೆ ಬನ್ನಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬುಕ್ ಮೈ ಶೋಸಲ್ಲಿ ರಿವ್ಯೂ ಕೊಡಿ. ಸೋಷಿಯಲ್ ಮೀಡಿಯಲ್ಲಿ ಕಮೆಂಟ್ ಹಾಕಿ, ಟ್ಯಾಗ್ ಮಾಡಿ. ಯುದ್ಧಕಾಂಡ ಮೂವಿನ ಸೂಪರ್ ಹಿಟ್ ಇನ್ನ ಮಾಡಿ.